ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ಕೇಳಿ ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ. ಕೇಳಿ, ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ವಿವಿಧ ಜಿಲ್ಲೆಯ ಪ್ರವಾಸಿ ತಾಣಗಳು ಮಾಲಿಕೆಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಾನು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆ ಆಗಿದ್ದೀನಿ. ಸ್ನೇಹಿತರೆ, ನಾವು ಪ್ರತಿ ವಾರದಂತೆ ಈ ವಾರವೂ ಕೂಡ ಆಲೂರು, ಹಾಸನ ಜಿಲ್ಲೆಯ ಆಲೂರಿನ ಒಂದು ಪ್ರವಾಸಿ ತಾಣದ ಮತ್ತೊಂದು ಪ್ರವಾಸಿ ತಾಣದ ಬಗ್ಗೆ ಇವತ್ತು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಈ ಸ್ಥಳದ ಹೆಸರು ವಾಟೆಹೊಳೆ. ವಾಟೆಹೊಳೆ ಅನ್ನುವಂಥ ಒಂದು ಸ್ಥಳದ ಬಗ್ಗೆ ನಾವು ಇವತ್ತು ಸಂಪೂರ್ಣವಾಗಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇದು ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದರೆ, ತಾಲೂಕು ಕೇಂದ್ರದಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ನಿಮಗೆ ವಾಟೆಹೊಳೆ ಎನ್ನುವಂಥ ಸ್ಥಳ ನಿಮಗೆ ಸಿಗುತ್ತದೆ. ಇದು ಆಲೂರಿನ ಸೌಂದರ್ಯವನ್ನು ಹೆಚ್ಚಿಸಿದೆ. ಅದ್ಭುತವಾದ ಒಂದು ರಮಣೀಯವಾದ ದೃಶ್ಯವನ್ನು ನೋಡಲು ಇಲ್ಲಿ ಸಾಧ್ಯವಾಗುತ್ತದೆ. ಈ ಆಲೂರು ತಾಲೂಕಿನ ಒಂದು ಡ್ಯಾಮ್ ಅಂತಲೇ ಇದು ಹೆಸರನ್ನು ಪಡ್ಕೊಂಡಿದೆ. ಇದು ಏಕೈಕ ಒಂದು ಡ್ಯಾಮ್, ವಾಟೆಹೊಳೆ ಅನ್ನುವಂಥ ಒಂದು ಡ್ಯಾಮ್ ಏನಿದೆ ಇದು ಆಲೂರು ತಾಲೂಕಿನಲ್ಲಿ ಒಂದು ಏಕೈಕ ಒಂದು ಡ್ಯಾಮ್ ಆಗಿದೆ. ಇದು ತುಂಬಿದಾಗ ನಿಮಗೆ ಒಳ್ಳೆಯ ರಮಣೀಯವಾದ ದೃಶ್ಯವನ್ನು ನೋಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಮಳೆಗಾಲದ ಒಂದು ಸಂದರ್ಭದಲ್ಲಿ ಇದು ಇಲ್ಲಿ ಇಲ್ಲಿ ಒಂದು ಈ ಸ್ಥಳಕ್ಕೆ ಹೆಚ್ಚು ಜನ ಭೇಟಿ ನೀಡೋದ್ರ ಮೂಲಕ ಇದರ ಒಂದು ಸೌಂದರ್ಯವನ್ನು ಸವಿತಾರೆ. ಒಂದು ವಿಷಯ ಏನು ಅಂದರೆ, ಇಲ್ಲಿ ಈ ಡ್ಯಾಮ್ನ ನೋಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನೀವು ಇರೋದು ಬಹಳ ಮುಖ್ಯ. ಯಾಕಂದರೆ ಇಲ್ಲಿ ಸೆಲ್ಫಿಗಳನ್ನ ತೆಗೆದುಕೊಳ್ಳುವಂಥದ್ದು ಈ ರೀತಿಯ ಪ್ರಕ್ರಿಯೆಗಳನ್ನ ಮಾಡಬಾರ್ದು ಅಂತ ಹೇಳಿ ಸೂಚನೆಯನ್ನು ನೀಡಲಾಗಿರುತ್ತೆ. ದಯವಿಟ್ಟು ಪ್ರವಾಸಿಗರು ಏನು ಬರ್ತಾರೆ, ಬರ್ತೀರಿ, ನೀವು ಬರುವಾಗ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಏನು ಸ್ನೇಹಿತರು ಕೂಡಿ ಬರ್ತೀರಿ ಅಂಥ ಸಂದರ್ಭದಲ್ಲಿ ಆ ಡ್ಯಾಮ್ನ ನೋಡ್ಬೋದು. ಆದರೆ ಅಲ್ಲಿ ಫೋಟೋ ತೆಗೆಯುವಂಥದ್ದು, ಸೆಲ್ಫಿ ತೆಗೆಯುವಂಥದ್ದು ಇದಕ್ಕೆಲ್ಲ ಹೋಗಬಾರ್ದು ಅಂತ ನಾನು ತಮ್ಮೆಲ್ಲರಲ್ಲೂ ಕೂಡ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇದು ಮೂಲತಃ ಬೇಲೂರು ತಾಲೂಕಿನ ನಾಗೇನಹಳ್ಳಿಯ ಬಳಿ ಹುಟ್ಟುತ್ತೆ. ಆದರೆ ಆಲೂರು ತಾಲೂಕಿಗೆ ಹೊಂದಿಕೊಂಡಂತೆ ಬಹಳ ಎತ್ತರದಿಂದ ಇದು ಹರಿದು ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇದು ಬೇಲೂರು ತಾಲೂಕಿಗೆ ಸೇರಿದ್ದು ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ, ಇದು ಆಲೂರು ತಾಲೂಕಿಗೆ ಸೇರಿದ್ದು ಅಂತ ಹೇಳ್ತಾರೆ. ಆದರೆ ನಿಖರವಾಗಿ ಯಾವುದಕ್ಕೆ ಸೇರಿದ್ದು ಅಂತ ಸರಿಯಾದ ಒಂದು ಮಾಹಿತಿ ಇಲ್ಲ. ಇದು ಬಾ ಬೇಲೂರು ತಾಲೂಕಿನ ನಾಗೇನಹಳ್ಳಿ ಅನ್ನುವಂಥ ಹಳ್ಳಿ ಏನಿದೆ, ಆ ಹಳ್ಳಿಯ ಬಳಿ ಇದು ಹುಟ್ಟುತ್ತೆ. ಹಳ್ಳಿಯ ಬಳಿ ಹುಟ್ಟಿ ಇದು ಆಲೂರು ತಾಲೂಕಿಗೆ ಹೊಂದಿಕೊಂಡಂತೆ ಈ ಡ್ಯಾಮ್ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಈ ಆಲೂರು ತಾಲೂಕಿನ ವಾಟೆಹೊಳೆ ಅನ್ನುವಂತಹ ಒಂದು ಸ್ಥಳದಲ್ಲಿ ಇದನ್ನ ಡ್ಯಾಮನ್ನು ಕಟ್ಟಿದ್ದಾರೆ. ಆದರೆ ಇದು ಹುಟ್ಟುವಂಥದ್ದು ಬೇಲೂರು ತಾಲೂಕಿನ ನಾಗೇನಹಳ್ಳಿ ಅನ್ನುವಂಥ ಹಳ್ಳಿಯ ಬಳಿ ಹುಟ್ಟುತ್ತೆ. ಇದನ್ನ ನೀವು ಡ್ಯಾಮನ್ನ ಇಲ್ಲಿ ಇದು ಆಲೂರಿನ ಆಲೂರು ತಾಲೂಕಿನ ಒಂದು ವಾಟೆಹೊಳೆ ಅನ್ನುವಂಥ ಇದೊಂದು ಗ್ರಾಮ. ಈ ಗ್ರಾಮದಲ್ಲಿ ಇದಕ್ಕೆ ಅಣೆಕಟ್ಟನ್ನ ಅಂದ್ರೆ ಡ್ಯಾಮನ್ನ ಕಟ್ಟಿದ್ದಾರೆ. ಇಲ್ಲಿ ಎಡದಂಡೆ ಮತ್ತೆ ಬಲದಂಡೆ ಕಾಲುವೆಗಳೇನಿದೆ, ಈ ಕಾಲುವೆಗಳ ಮೂಲಕ ನೀರು ಹರಿಯೋದ್ರಿಂದ ರೈತರಿಗೆ ಒಂದು ವರದಾನ ಅಂತಾನೆ ಹೇಳ್ಬೋದು. ಅಂದ್ರೆ ರೈತರು ಈ ನೀರನ್ನು ಬಳಸ್ಕೊಂಡು ಬೆಳೆಯನ್ನು ಬೆಳೆಯೋದ್ರ ಜೊತೆಗೆ ತಮ್ಮ ಮನೆಗಳಿಗೂ ಕೂಡ ಇದನ್ನ ಬಳಸ್ಕೊಳ್ತಾ ಇರೋದನ್ನ ನಾವು ಇಲ್ಲಿ ಮುಖ್ಯವಾಗಿ ಗಮನಿಸಬಹುದು. ಯಾಕಂದ್ರೆ ಬೇಸಿಗೆಯ ಕಾಲದಲ್ಲಿ, ಬೇಸಿಗೆಯ ಸಂದರ್ಭದಲ್ಲಿ ಇವರು ಇದನ್ನೇ ಕುಡಿಯೋದಕ್ಕೆ ಕೂಡ ಬಳಸ್ತಾರೆ ಅಂತ ಹೇಳಿ ಒಂದು ಅಧ್ಯಯನ ನಡೆಸ್ತಂಥ ಸಂದರ್ಭದಲ್ಲಿ ನಮಗೆ ತಿಳಿದು ಬಂದಿದೆ. ಆಲೂರು ತಾಲೂಕಿನ ಈ ವಾಟೆಹೊಳೆ ಅನ್ನುವಂಥ ಒಂದು ಜಲಾಶಯ ಏನಿದೆ, ಇದು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಅದ್ಭುತವಾದ ಒಂದು ದೃಶ್ಯವನ್ನು ನಿಮಗೆ ನೋಡೋದಕ್ಕೆ ಇಲ್ಲಿ ಸಾಧ್ಯವಾಗುತ್ತೆ. ಹಾಗೆ ರಮಣೀಯವಾದ ಒಂದು ಎತ್ತರದಿಂದ ನೀರು ಹರಿಯುವಂಥ ಪ್ರಕ್ರಿಯೆಯನ್ನು ನೀವು ನೋಡಿದಾಗ ಮಾತ್ರ ನಿಮಗೆ ಅದರ ಸವಿಯನ್ನು ಸವಿಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾನು ಈಗ ಅದನ್ನು ವರ್ಣಿಸೋದಕ್ಕೆ ಸಾಧ್ಯ ಆಗಲ್ಲ. ಪ್ರಕೃತಿಯ ಮಡಿಲೆ ಅಂದ್ರೆ ಹಾಗೇನೆ, ಅದನ್ನು ನಾವು ವರ್ಣಿಸಿ ಹೇಳೋದು ಅದು ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಆಲೂರು ತಾಲೂಕಿಗೆ ಬಂದಾಗ ಈ ಒಂದು ಸ್ಥಳಕ್ಕೆ ಭೇಟಿ ನೀಡೋದ್ರ ಮೂಲಕ ನೀವು ಆ ಒಂದು ದೃಶ್ಯವನ್ನು ನೋಡಬಹುದು, ಹಾಗೆ ಆನಂದಿಸಬಹುದು.
ಇದು ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ನಾನು ಅದನ್ನು ವರ್ಣಿಸಿ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಅಲ್ಲಿ ನಾನು ಆ ಸ್ಥಳಕ್ಕೆ ಭೇಟಿ ನೀಡಬೇಕಾಗುತ್ತೆ, ಅಲ್ಲಿಯ ಒಂದು ದೃಶ್ಯವನ್ನು ನಿಮಗೆ ತೋರಿಸ್ಬೇಕಾಗುತ್ತೆ. ಅದು ಸೊ ನನ್ನ ಕೈಲಿ ಸಾಧ್ಯವಾಗಲ್ಲ, ಯಾಕಂದರೆ ನಾನಿಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ನಿಮಗೆ ನೀಡಬಲ್ಲೆ ಅಷ್ಟೇ. ಸೊ ಇದಿಷ್ಟನ್ನು ನಾನು ಹೇಳ್ತೀನಿ. ಮತ್ತೆ ಮುಂದೆ ನೋಡೋಣ. ಮುಂದೆ ಈ ಜಲಾಶಯದಿಂದ ಹರಿಯುವಂಥ ನೀರು ಜನ್ನಾಪುರ ಬಳಿಯ ಯಗಚಿ ನದಿಗೆ ಇದು ಸೇರುತ್ತೆ. ಅಂದರೆ ಈ ಡ್ಯಾಮಿಂದ ಏನು ನೀರು ಹರಿಯುತ್ತೆ, ನೀರು ಬಿಡ್ತಾರೆ, ನೀರು ಡ್ಯಾಮ್ ಫುಲ್ ಆದಾಗ ನೀರನ್ನ ಬಿಟ್ಟುಬಿಡ್ತಾರೆ. ಯಾಕಂದರೆ ಅದು ಡ್ಯಾಮು ತಮ್ಮ ಕೆಪಾಸಿಟಿಯನ್ನು ಮೀರಿ ತುಂಬಿದ್ರೆ ಅದು ಹಾನಿ ಉಂಟಾಗ್ಬೋದು ಅನ್ನೋಂಥ ಕಾರಣಕ್ಕೋಸ್ಕರ ನೀರನ್ನ ಬಿಟ್ಟಾಗ ಅದು ಜನ್ನಾಪುರ ಅಂತ ಒಂದು ಗ್ರಾಮ ಇದೆ, ಅದರ ಬಳಿ ಯಗಚಿ ನದಿ ಹರಿಯುತ್ತೆ. ಆ ಯಗಚಿ ನದಿಗೆ ಈ ಎಲ್ಲ ನೀರು ಹೋಗಿ ಸೇರುತ್ತೆ. ಹಾಗೆ ರೈತರು ಈ ನೀರನ್ನು ಬಳಸ್ಕೊಳ್ತಾರೆ. ಅವರು ತಮ್ಮ ಒಂದು ಹೊಲಗಳಿಗೆ ಈ ನೀರನ್ನು ಬಳಸ್ಕೊಂಡು ಬೆಳೆಗಳ ಬೆಳೆಯನ್ನು ಬೆಳೆಯೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತೇವೆ. ಇಲ್ಲಿನ ಬಲದಂಡೆ ಕಾಲುವೆ ಏನಿದೆ, ಇದು ಸುಮಾರು ನಲವತ್ತು ಕಿಲೋಮೀಟರ್ ಸಾಗುತ್ತೆ. ನಲವತ್ತು ಕಿಲೋಮೀಟರ್ ಸಾಗಿ ಜನ್ನಾಪುರ ಅಂತ ಇದೆ. ಜನ್ನಾಪುರ ಬಳಿಯ ಅಲ್ಲಿಂದ ಅದು ಹೇಮಾವತಿ ನದಿಗೆ ಸೇರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಹೇಮಾವತಿ ನದಿ ಹಾಸನ ಜಿಲ್ಲೆಯ ಒಂದು ಪ್ರಮುಖವಾದ ನದಿ ಅಂತಲೇ ಹೇಳ್ಬೋದು. ಆ ಹೇಮಾವತಿ ನದಿಯನ್ನ ಇಲ್ಲಿಂದ ಈ ಡ್ಯಾಮಿಂದ ಏನು ನೀರು ಬಿಡ್ತಾರೆ, ಆ ನೀರು ಹೆಚ್ಚಾದರೆ ಅಥವಾ ರೈತರಿಗೂ ಸಾಕಾಗಿ ಹೆಚ್ಚಾದಂಥ ಸಂದರ್ಭದಲ್ಲಿ ಅದು ನಲವತ್ತು ಕಿಲೋಮೀಟರ್ಗಳ ದೂರದಲ್ಲಿ ಹರಿದುಕೊಂಡು ಹೋಗಿ ಜನ್ನಾಪುರ ಅನ್ನುವಂಥ ಒಂದು ಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಅದು ಹೇಮಾವತಿ ನದಿಗೆ ಸೇರುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಕಾರ್ಯಕ್ರಮ. ವಾಟೆಹೊಳೆ ಅನ್ನುವಂಥ ಒಂದು ಜಲಾಶಯದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ಕಿರುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಆ ಸ್ಥಳಕ್ಕೆ ಭೇಟಿ ನೀಡೋದ್ರ ಮೂಲಕ ಅದನ್ನು ನೇರವಾಗಿ ಕಣ್ತುಂಬ ನೋಡಿಕೊಂಡು ಆನಂದಿಸ್ಬೋದು. ಹಾಗೆ ಎಚ್ಚರಿಕೆಯಿಂದ ವರ್ತಿಸಬೇಕಾಗುತ್ತೆ, ಯಾಕಂದರೆ ಮಳೆಗಿಲ್ಲ ಮಳೆಗಾಲದ ಸಂದರ್ಭ ಆಗಿರೋದ್ರಿಂದ ಯಾವ ಸಮಯದಲ್ಲಿ ನೀರು ಹೆಚ್ಚಾಗುತ್ತೋ ಅಂತ ಹೇಳೋದಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ಒಂದು ಜಲಾಶಯದ ಬಳಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಬಹಳ ಒಳ್ಳೆಯದಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಮತ್ತೆ ಮುಂದಿನ ವಾರ ಮತ್ತೊಂದು ಸ್ಥಳದ ಸ್ಥಳದ ಮಾಹಿತಿ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ಇದೇ ರೀತಿಯ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.